ನಾನು ಸಮಾಜಿಕ ಜಾಲಂತಂತ ನಮಸ್ಕಾರ ಸೋ ಮಲ್ಕು ಷೇರ್ ಗೆತಾವು ಬಂತтаю ಬಗ್ಗೆ ಮಾತಾಡೋಕ್ಕೆ ಇವತ್ತಿನ ತುಂಬಾ ಖುಷಿ ಆಗ್ತಿದೆ ಯಾಕಂದರೆ ಎಲ್ಲರಿಗೂ ಗೊತ್ತು ನಾನು ಯಾವತ್ತೇನೇ ಡೈರೆಕ್ಟರ್ ಆಗಿದ್ರು ನಾನು ಶಿವಣ್ಣನ ಫ್ಯಾನ್ ಆಗೇ ಇರಕ್ಕೆ ಇಷ್ಟ ಅಂತ ಎಲ್ಲ ಕಡೆ ಹೇಳ್ತೀನಿ ನಾನು ಅದು ದೇವರ ಯಾಕೆ ತತಸ್ತ ಅಂತ ಗೊತ್ತಿಲ್ಲ ನಾನು ಡೈರೆಕ್ಟರ್ ಆಗಕ್ಕೆ ಬಿಡ್ತಿಲ್ಲ ಶಿವಣ್ಣ ಅಂತ ಹೇಳ್ತಿದೇನೆ ಅಂದ್ರೆ ನಾನು ಏನೋ ಮಾಡೋದು ನನ್ನ ಸ್ಕೂಲ್ ಹುಡುಗಿದಾಗ ನಮ್ಮ ಚಿಕ್ಕಮ್ಮರ ಮನೆಗೆ ಹೋದಾಗ ಮುತ್ರಣ್ಣ ಪಿ ಪಿ ಓದುವ ಸಾಂಗ್ ಶೂಟಿಂಗ್ ನೀಡ್ತಾಯ್ತಿ ನಾನು ಫಸ್ಟ್ ಟೈಮ್ ಶೂಟ್ ನೋಡಿದ್ದು ನನ್ನ ಲೈಫಲ್ಲಿ ಸೊ ನಾನು ಕೊರಿಯೋಗ್ರಾಫರ್ಗೆ ಮತ್ತೆ ಮತ್ತು ಶಿವಣ್ಣವ್ರದ್ದು ಒಂದು ಶಾಟ್ ಅಲ್ಲಿಂದ ಬಂಡಿಯಲ್ಲ ಇಟ್ಕೊಂಡು ಡ್ಯಾನ್ಸ್ ಮಾಡ್ತಿದ್ರು ಎಂಟು ಸಲ ತಗೊಂಡ್ರು ನಾನು ಶಿವಣ್ಣ ನೋಡಿದ್ದು ಖುಷಿ ಸಲ ಮಾಡಿಸ್ತಾ ಇದ್ರಲ್ಲ ಅಂತ ನನಗೊಂಥರ ಅರ್ಟ್ ಆಗ್ತಿತ್ತು ಯಾ ಶಿವಣ್ಣವ್ರಿಗೆ ಪದೇ ಪದೇ ಮಾಡ್ತಾರೆ ಅಂತ ಮಾಡಿಸ್ತದ ಒಂದೇ ತರ ಕಾಣಿಸ್ತಾ ಇತ್ತು ನಮಗೆ ಗೊತ್ತಿರಲಿಲ್ಲ ಶಾಪ್ ಹೀಗೆ ತಗೋತಾರೆ ಅದ್ ಕ್ಲೋಸ್ ತಗೋತಿದ್ರು ನಮ್ಗೆ ಅವಾಗ ಗೊತ್ತಿಲ್ಲ ಶಿವಣ್ಣ ಸಲ ಮಾಡಿಸ್ತಾ ಇದ್ರಲ್ಲ ಇವನ್ ಯಾರು ಇಷ್ಟ ಸಲ ಮಾಡಿಸ್ತಾನೆ ಅನ್ನೋ ತರ ಗೊತ್ತು ಅದಾದ್ಮೇಲೆ ನಾವು ಸಿಂಪಲ್ ಒಂದು ಒಂದ್ ಸ್ಟೋರಿ ಮಾಡ್ಬೇಕಾದ್ರೆ ಅವ್ರಿಗೆ ಹೇಳ್ದೇನೆ ಥ್ಯಾಂಕ್ಸ್ ಕಾರ್ಡ್ ನಾವ್ ನಾವೆಲ್ಲ ಹೆಸರಾಕ ಅಂತಿಲ್ಲ ಮಾಡ್ತಿದ್ರು ಆಮೇಲೆ ಮನಮೋಹಕ ಟೈಮ್ ಬಂದಾಗ ನಮ್ಮ ಸಿಂಪಲ್ ಆಗೋದ್ರೆ ನಾವು ಅಂದ್ರೆ ವಿಥೌಟ್ ಇನ್ ಈ ರೀತಿ ಚಿಕ್ಕ ಚಿಕ್ಕದಾಗಿ ಮಾಡಿದ ನಮ್ಗೆ ಶಾಲಾ ಮಾಡೋಕ್ ಐಡಿಯಾ ಇರಲಿಲ್ಲ ಸೊ ಮನಮ್ ಶಿವಣ್ಣ ಸ್ಕ್ರಿಪ್ಟ್ ಕೊಟ್ಟಾಗ ಸರಿ ಈಗ ಅಡ್ವಾನ್ಸ್ ಆಗದೇನೆ ಶಿವಣ್ಣ ಸ್ಕ್ರಿಪ್ಟ್ ಇಷ್ಟಪಟ್ಟು ಫೋಟೋ ಶೂಟ್ ಮಾಡೋಣ ಅಂತ ಹೇಳಿದ್ದು ನಮ್ಗೆ ಮಾತ್ರ ಸೊ ನಾವು ಹೋಗಿ ಫೋಟೋ ಶೂಟ್ಗೆ ಹೋದಾಗ ನಮ್ಗೆ ಐಡಿಯಾ ಇರಲಿಲ್ಲ ಕ್ಯಾರಾವನ್ಗೆ ಇಡಬೇಕು ಇದೆಲ್ಲ ಅಂತ ಶಿವಣ್ಣವರೇ ಅವತ್ತು ಅವ್ರ ಮನೇಲೆ ಟಿಫನ್ ಮಾಡಿಸಿ ನಮ್ಗೆಲ್ಲ ಫುಡ್ ಹಾಕ್ಸಿ ಆ ಸೈಕಲ್ ಅಂದ್ರೆ ಚೆನ್ನೈಯಿಂದ ಸೈಕಲ್ ತರಿಸಿದ್ದು ಅದು ಸ್ಕ್ರೂ ಎಲ್ಲ ಲೂಸ್ ಆಗಿತ್ತು ಶಿವಣ್ಣ ಸ್ಪಾನರ್ ತಗೊಂಡು ಫಿಟ್ ಮಾಡಿ ನಮ್ಗೆಲ್ಲ ಫೋಟೋ ಶೂಟ್ ಮಾಡಿಕೊಟ್ಟಿದ್ದು ಸೊ ಅದಕ್ಕೆ ಅದು ಆ ಫೋಟೋ ಶೂಟ್ ಎದೆಲ್ಲೇ ಇದೆ ಎಲ್ಲರಲ್ಲಿ ಯಾರು ನೋಡಿದ್ರು ನಾವು ಇದೇ ತರ್ಕೊಂಡು ಹೇಳ್ಬೋದು ಇಡೀ ವರ್ಲ್ಡ್ ಅಲ್ಲಿ ಈ ಏಜಲ್ಲಿ ಇಷ್ಟು ನಂಬರ್ ಇರೋ ಹೀರೋ ಶಿವಣ್ಣ ಮಾತ್ರ ಮುಂದೇನು ಇರಬಹುದು ಮುಂದೇನು ಇರೋದು ಇರ್ರೆಸ್ಪೆಕ್ಟಿವ್ ಆಗಿ ಆಗಿ ಅವ್ರದ್ದು ಏನೋ ಒಂದು ಸಿನಿಮಾ ಆ ಕಡೆ ಈ ಕಡೆ ಆದರೂ ಸೇಮ್ ಪ್ರೊಡ್ಯೂಸರ್ ಮತ್ತೆ ಈ ಅದೇ ಈರೋ ಜೊತೆ ವರ್ಕ್ ಮಾಡಬೇಕು ಅನ್ನೋದು ಅವ್ರಿಗೆ ಮಾತ್ರ ಸೊ ಅದು ನಮ್ಮೆಲ್ಲರಿಗೂ ಖುಷಿ ವಿಷಯ ಸೊ ನನ್ನ ಶಿವಣ್ಣ ಶಿವಣ್ಣವ್ರ ಮೂವಿ ಥರ ಆಗಲಿ ಥರ ನಾನು ದೇವ್ರ ಕೇಳ್ಕೊತೀನಿ ಇನ್ನು ಈ ಗದ್ಯ ಸರ್ ಸಾಂಗಿಗೆ ಬರಕ್ ಆದ್ರೆ ಪ್ರೊಡ್ಯೂಸರಿಗೆ ಥ್ಯಾಂಕ್ಸ್ ಹೇಳಬೇಕಂದ್ರೆ ನಾವೇನೋ ಬರೆದು ಬಿಡ್ತೀವಿ ಅದನ್ನು ಕಾರ್ಯರೂಪಕ್ಕೆ ತರೋದು ಪ್ರೊಡ್ಯೂಸರ್ಸು ಸೊ ಸಿನಿಮಾಗಲ ಸಿ ದೀಪಕ್ ಅವ್ರಿಗೆ ನಾನು ಥ್ಯಾಂಕ್ಸ್ ಹೇಳಕ್ಕೆ ಇಷ್ಟಪಡ್ತೀನಿ ಅವರು ಶಿಪ್ನ ಇದೇ ರೀತಿ ಹುಡುಕಿ ಒಂದು ಪೋರ್ಚುಗಲ್ ರೆಪ್ಲಿಕ್ ಆಯಿತು ನಾನು ವಾಸ್ಕೊಡ್ಗಮ ಭಾರತ ರೂಪ್ ಅಂತ ನನಗೆ ಅವಾಗಲೇ ಅನಿಸಿತ್ತು ಅವ್ನ ಯಾಕೆ ರೂಟ್ ಕಂಡಿಡಬೇಕು ನಮ್ಮ ಇಂಡಿಯಾ ಇದೆ ಅವ್ನ್ಯಾಕೆ ನಮಗೆ ಕಂಡಿಡಬೇಕು ಅನ್ನೋ ತರ ಅನಿಸ್ತಿತ್ತು ಅವಾಗ ಗೊತ್ತಾಗಿದೆ ಸೊ ನಾವು ಹುಡುಕೊಂಡು ಹೋಗಿ ತಿರ್ಗಾ ಪೋರ್ಚುಗಲಲ್ಲಿ ನಾವು ಮದೀರಾ ಅಂತ ರೊನಾಲ್ಡೋ ಕ್ರಿಶ್ಚಿಯಾನ ರೊನಾಲ್ಡೋ ಊರೋದು ಅಲ್ಲಿ ರೆಪ್ಲಿಕಾ ಶಿಫ್ಟ್ ಇತ್ತು ಶೂಟ್ ಮಾಡೋದು ಸೊ ಫಸ್ಟ್ ಡೇ ನಾವು ಟ್ರಿಪ್ಗೆ ಹೋದಾಗ ಎಲ್ಲರೂ ವಾಕಿಂಗ್ ಮಾಡ್ಕೊಂಡು ಅಂದ್ರೆ ಅದ್ ನೋಡಿ ನಮ್ಗೆ ನಿಲ್ಲಕ್ಕೆ ಸಿ ಸಿಕ್ನೆಸ್ ಅಲ್ಲಿ ಸೊ ಸೆಕೆಂಡ್ ಡೇ ವಿಲಿಯಮ್ ಸರ್ ಹೇಳಿದ್ರು ನಾವು ಈ ಡೈರೆಕ್ಷನ್ ಅಲ್ಲೇ ಶೂಟ್ ಮಾಡಬೇಕು ಲೈಟ್ ಹಿಂಗೆ ಬೀಳ್ತಿದ್ವಿ ಈ ಟೈಮ್ ಅಂತ ಸೊ ಅದನ್ನು ಪ್ಲಾನ್ ಮಾಡ್ಕೊಂಡು ಮಾಡ್ದು ಆಮೇಲೆ ಫುಲ್ ಹಿಂಗಾಗ್ತಾನೆ ಇತ್ತು ರಾತ್ರಿ ಹೋಟೆಲ್ ಬಂದಾಗಲೂ ನಮ್ಗೆ ಹಿಂಗೆ ಆಗ್ತಿತ್ತು ನಾವು ರೆಸ್ಟ್ ರೂಮ್ ಹೋದಾಗ ನಮಗೆ ಗುರಿ ಅದು ನಾವು ಹೋಗ್ಲಿಂಗ್ ಆಗ್ತಾನೆ ಇಲ್ಲ ಯಾಕೆ ಹಿಂಗಾಗ ನಗಕ್ಕೆ ಆಗ್ತಿರ್ಲಿಲ್ಲ ನನಗಂತೂ ವಿಲಿಯಮ್ಸ್ ಅವರೆಲ್ಲ ಜ್ಯೂಸ್ ಕುಡ್ಕೊಂಡು ಹೆಂಗ್ ನನಗೆ ಆಗ್ತಾನೆ ಇರ್ಲಿಲ್ಲ ನಿದ್ದೆ ಆಗ್ತಿರ್ಲಿಲ್ಲ ಅಲ್ಲ ಹೋಗ್ತಿರ್ಗೆ ವಾಮಿಟ್ ಇರನ್ ತಾಯಿಯವರು ಬೋಟ್ ನೋಡೋಣ ಅಂತ ಶಿಪ್ ಬಂದ್ರು ಬಂದು ಅರ್ಧ ದಿನಕ್ಕೆ ವಾಪಸ್ ಇಲ್ಲೇ ಇಲ್ಲ ಇವ್ರು ಫೋರ್ಸ್ ಕೀಸ್ ಅವ್ರು ಬಂದ್ರೆ ನಾಗಷ್ಟೇ ಇಂಗ್ಲೀಷ್ ವ್ಯಾಮ್ ಅವ್ರು ಬರೀ ಕೋರ್ಸ್ ಮಾತ್ರ ಮಾತಾಡ್ತಾರೆ ನಾನು ಅವ್ರ ಹತ್ರ ಕನ್ನಡ ಬೇರೆ ಮಾತಾಡ್ಸ್ಬೇಕು ಸೊ ನಾನು ಭೂಷಣ್ ಸರ್ಗೆ ಥ್ಯಾಂಕ್ಸ್ ಹೇಳಲೇಬೇಕು ಯಾಕಂದ್ರೆ ಅವ್ರನ್ನ ಹಿಡಿದು ಡ್ಯಾನ್ಸ್ ಮಾಡಿ ಅವ್ರ ಕೈಯಲ್ಲಿ ಲಿರಿಕ್ಸ್ ಆಡಿಸಿ ಸೊ ತುಂಬಾ ಎಫರ್ಟ್ ಅವರು ಅವ್ರು ಥ್ಯಾಂಕ್ಸ್ ಹೇಳ್ಬೇಕು ಅಟ್ ದ ಸೇಮ್ ಟೈಮ್ ಅದೇ ನಿಲ್ಲಕ್ಕೆ ಆಗ್ತಿಲ್ಲ ಅಂತ ಟೈಮಲ್ಲಿ ಡ್ಯಾನ್ಸ್ ಮಾಡೋದಂತ ದುಷ್ಯಂತ ಮತ್ತೆ ಆಶಿಕ ಕ್ರೆಡಿಟ್ ಸಲ್ಲೇಬೇಕು ಸೊ ಸಿನಿಮಾಗ್ರಫರ್ ಅಫ್ಕೋರ್ಸ್ ಸಿನಿಮಾಟೋಗ್ರಾಫರ್ ಮತ್ತೆ ಮ್ಯೂಸಿಕ್ ಎಲ್ಲ ಲಾಸ್ಟ್ ಡ್ರೆಸ್ಪಿಟಲ್ ಹೋಗಿದ್ದೀನಿ ನೆಕ್ಸ್ಟ್ ಡ್ರೆಸ್ಮಿಟಲ್ಲಿ ಹೊರಡುತ್ತೀನಿ ಸೊ ಪ್ರತಿಯೊಬ್ಬರಿಗೂ ಥ್ಯಾಂಕ್ಸ್ ಸುಪ್ರೀ ಸರ್ ಬಂದಿದ್ದಾರೆ ಅವ್ರಿಗೂ ಥ್ಯಾಂಕ್ಸ್ ಫಸ್ಟ್ ಡೇ ಇಂದ ಸಿನಿಮಾದಲ್ಲಿ ನನ್ನ ಜೊತೆ ನಿಂತ್ಕೊಂಡ್ ಚಿರು ಅಂದ್ರೆ ನನ್ನ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಹುಡುಗರು ಹೋದ್ರು ನಾನು ಮಧ್ಯದಲ್ಲಿ ಎರಡು ಮೂವಿ ಮಾಡ್ದೆ ಅಹ್ ಟೈಮ್ ತೊಗೊಂಡಿದ್ದೀವಿ ಬಟ್ ಚಿರು ಮಾತ್ರ ಅವತ್ತಿಂದ ಇರೋತರು ಗತವೈಭವದಲ್ಲೇ ನಾನು ಇರ್ತೀನಿ ಅಂತ ನನ್ನ ಪೆನ್ನೆಲ್ ಬಾಗಿ ತಂದು ಸೊ ಅವನು ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ ನೆಕ್ಸ್ಟ್ ಪ್ರೆಸ್ಮೆಟಲ್ ಮೈಕ್ ಕೊಡ್ತೀವಿ ಸೊ ಥ್ಯಾಂಕ್ ಯು ಶಿರ ಥ್ಯಾಂಕ್ ಯು ಶಿವಣ್ಣ ಇಷ್ಟೊತ್ತು ಕೂರಿಸ್ಕೊಂಡಿದ್ದೀವಿ ಸಾರಿ ಶಿವಣ್ಣ ಥ್ಯಾಂಕ್ ಯು ಥ್ಯಾಂಕ್ ಯು